ಏನೇ ಡರ್ಲಿಂಗ್, ನನ್ನನ್ನು ಮದುವೆ ಆಗಿ ಬಂದ್ಬಿಟ್ಟಿನಿ ಅಂದ್ಬಿಟ್ಟು ಯಾಕ ಗಾಬರಿಯಿಂದ ಇರೋಂಗಿದ್ಯಾ? ನೀನು ನನ್ನೊಳ ಕಣೆ ಚಿಂಚು.
ಅದಾಗ ಅಲ್ಲ ಕಣೋ ಜನಾರ್ದನ, ನಿಮ್ಮಮ್ಮ ಒಪ್ಕೊಂತಾರೋ ಇಲ್ಲ ಕ್ಯಾಕ್ರೆಸ್ ಮಕ್ಕೋಗಿತಾರೆ ಕಣೋ. ಹ್ಞೂ, ನಮ್ಮಕ್ಕ ಇಂಥ ಕೆಲಸ ಮಾಡೋಳೆ ಅಂದ್ಬಿಟ್ಟು ನಿನ್ನೆ ಯಾರ್ದೋ ಫೋನಾಗ ನೋಡಿದೆ, ನಂಗೆ ಆವಾಗಲೇ ಗೊತ್ತಾಗಿದ್ದು. ಹ್ಞೂ, ಅವರು ಹಾಸ್ಪಿಟ್ಲಾಗ ಅವರೆಲ್ಲ ಇನ್ನೂ ಗೊತ್ತಾಗಿಲ್ಲ ಆಕೀಗ. ಗೊತ್ತಾದ್ರೆ ಆಕೆ ಸವಾಸನ ಉಳ್ಗಾಲಿಲ್ಲ. ಹ್ಞೂ, ನಮ್ಮಪ್ಪ ಅಂತ ಬುದ್ಧಿ ಕಲಿಯೋಲ್ಲ, ಅದಕ್ಕೆ ನಿನ್ನ ಜೊತೆಗೆ ಬಂದ್ಬಿಟ್ಟಿದ್ದು ನಾನು.
ಏನ ನಮ್ಮಮ್ಮ ನಿನಗೆ ಕ್ಯಾಕರ್ಸ್ ಹೋಗಿತ್ತಾಳ? ಇರಕ್ಕೆ ಹೋಗ್ತೀನಿ. ಏ ಯವ್ವ ಯವ್ವ, ಬಾರಲೇ ಹೊರಕ್ಕ ಬಾರ ಬೇ.
ಅಯ್ಯೋ ಅಯ್ಯೋ ಅಯ್ಯೋ, ತೊಡಗಾಲ ಇದೇನಲ್ಲ ಸಿಂಚನನ್ ಮದ್ವೆಗೆ ಬಂದಿದ್ದಿಲ್ಲ. ಆ ಈಟುತ್ತ ಕೂದ್ಲಿಲ್ಲ, ನನ್ನಷ್ಟು ತನ ಇಲ್ಲ ಆಕೀಗ. ಅಂತೇಳು ಅಟ್ಟಿ ಕರ್ಕೊ ಬಂದಿಯಲ್ಲ ಯಪ್ಪ ಭಗವಂತ.
ಏ ಯವ್ವ, ಆಗ್ಲಿಲ್ಲ ತೊಡ್ಗಾಲ ತೊಡ್ಗಾಲ ಅಂತೀಯಲ್ಲ, ತೊಡ್ಗಾಲ ಅಂದ್ರೆ ಏನೈತಿ? ಹಾಂ, ಅದ್ಯಾಕ ಮೂರೊತ್ತು ತೊಡ್ಗಾಲ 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 ತೊಡ್ಗಾಲಿ ಅಂತ ಬೈತಾನ ಇರ್ತಿ ಯಾಕ?
ಏ ಬೇವರ್ಸಿ ನನ್ನ ಮಗನ, ತೊಡಗಾಲ ಅಂದ್ರ ಆ, ರೊಕ್ಕ ಕೊಟ್ಟಿದ್ದೆಲ್ಲ ಖರ್ಚು ಮಾಡಿ ತಿಂದು ತೇಗ್ತಾರಲ್ಲ ಅಂತವ್ರನ್ನ ತೊಡಗಾಲ್ರು ಅನ್ನೋದು. ಮನೆನೇ ಮುಳುಗಿಸ್ತಾರಲ್ಲ ಅಂತ ನನ್ನ ಮಕ್ಳಿಗೆ ತೊಡಗಾಲ್ರು ಅನ್ನೋದು. ಈಗ ನೋಡ, ಇರೋದೊಂದು ಗುಡಿಸ್ಲಾಗೇವಿ. ಅದಕ್ಕೂ ಅವಳನ್ನ ಕರ್ಕೊಂಬಂದಿಯಲ್ಲ, ಅದು ನಿನ್ಗಿಂತ ಎರಡು ವರ್ಷ ದೊಡ್ಡ ಕಿಕ್ಕಲ ಹಾಕಿ.
ನೀನು ನೀನು ನನ್ನ ಜೊತೆಗೆ ಮಾತಾಡ್ಬೇಡ್ವಿ, ನೀನು ಮಾತಾಡ್ಬೇಡಮ್ಮಿ, ತಿಕಾ ಮುಚ್ಕೊಂಡು ಕುತ್ಕ. ನೀನು ಇನ್ನೂ ಬರೀ ಮಾಡ್ರದ ಒಂದು ವಾರ ಹತ್ತು ದಿನ ಐತೆ ನಾವು ಕೂಲಿ ಮಾಡಿ, ಇನ್ನು ಇಪ್ಪತ್ತು ಮೂವತ್ತು ದಿನ ಕೂಲಿ ಮಾಡಬೇಕು. ಮುಚ್ಚು ಗಪ್ಚುಪ್ಪಾಗಿ. ಹಾಂ, ನೀನು ಕೂಲಿ ಮಾಡೋವರೆಗೂ ನಾನು ನನ್ನ ನೆಂಟರು ಆರಾಮಾಗಿ ಖುಷಿ ಖುಷಿಯಾಗಿ ಸುತ್ತಾಡ್ಕೊಂಡು ಇರ್ತೀವಿ. ಹಾಂ, ಒಂದು ವಾರ. ಯಾಕಂದ್ರೆ ನೀನು ಫೋನ್ ತಗೊಡ್ಬೇಕಲ್ಲ ಅದಕ್ಕೆ.
ಇದು ನಮ್ಮನೆ ಕಲ, ನಮ್ಮನೆ ಕಕ್ಕ ಸೇರ್ಸ್ಕೊಳಕಿಲ್ಲ. ಹಾಂ, ಎರಡು ವರ್ಷ ಮೂರು ವರ್ಷ ದೊಡ್ಡಕ್ಕಿನೆಲ್ಲ ಮದುವೆ ಆಗಿ ಬಂದ್ರ ಆ ಅತ್ತಿರಂತವ್ರನ್ನೆಲ್ಲ ಮದುವೆ ಆಗಿ ಬರೋದು ಅಂತೆಲ್ಲ ಬೇಕಿತ್ತು ನಿನ್ಗೆ. ಅಂತ ಏನಲ್ಲ. ಹಾಂ, ನಿನ್ಗಿಂತ ಚಿಕ್ಕವ್ರನ್ನ ಯಾರು ನಾನು ಮದುವೆ ಆಗಿ ಬಂದಿದ್ರು ನಾನು ಸುಮ್ಕಿರ್ತಿದ್ದಿ. ಹಾಂ, ಇವಳನ್ನ ಇವಳ ಇವಳನ್ನ ಮದುವೆ ಆಗಿ ಬಂದಿಯಲ್ಲ, ಅವ್ರ ಅವ್ನಾರು ಉಗಿಲಿಲ್ಲ ಏನ ಪರ್ವತಮ್ಮ? ಹಾಂ, ಊರು ಬೇಕಾಣಿ ಎಲ್ಲ ಮಾತಾಡ್ತಾಳ, ಇಂಥವೆಲ್ಲ ಹೇಳಕ್ಕಾಗಲ್ವೇ ನಮ್ಮ ಮಗ್ಳಕ? ಹಿಂಗೆ ಆಬಾರ್ದವ ಬಿಡ್ಬಾರ್ದವ ಅಂತೇಳಿ. ಹ್ಞೂ, ಮಂಗ್ದುಲಿ ಮಂಗ್ದುಲಿ ನಿಂತಾಗ ನಿಂತಾಳ.
ಯಾವುದು ಯಾವುದು ನಿಮ್ಮನೆ? ಯಾವ್ದು ನಿಮ್ಮನೆ? ಈ ಮನೆಯ ನನ್ನ ಹೆಸ್ರು ಬರ್ಕೊಟ್ಟೆ ಎಷ್ಟೋ ವರ್ಷಗಳಾಗ್ಬಿಟ್ಟವೆ. ಹಾಂ, ನಾನು ಚಿಕ್ಕವನಿದ್ದಾಗಲೇ ನಮ್ಮಪ್ಪ ಬರ್ದಿರೋದು. ನೀನು ನಮ್ಮಪ್ಪ ಇಬ್ಬರು ಸೇರಿ ಈ ಗುಡಿಸ್ಲು ಮತ್ತು ಒಂದು ಐದು ಎಕರೆ ಹೊಲ ನನ್ನ ಹೆಸ್ರಿಗೆ ಬರ್ದಿರೋದು. ಹ್ಞೂ, ನಾನು ಹೆಂಗೆ ಬೇಕಾದ್ರೂ ಜೀವನ ಮಾಡ್ಕೊಂಡು ಇರ್ಬೋದು. ನನಗೂ ಹದಿನೆಂಟು ವರ್ಷ ತುಂಬೈತಿ, ನಾನೇನು ಇನ್ನೂ ಎಳೆ ಕಂದ ಅಲ್ಲ. ಹ್ಞೂ, ನೀನು ಹೇಳಕ್ಕ ಮುಚ್ಕೊಂಡು ನಿಂತ್ಕ.
ಯಾಕಲ್ಲ ಪಾಪ, ಯಾಕಲ್ಲ ಪಾಪ ಹಿಂಗಾಡಿ? ಹಾಂ, ಹಂಗಾರೆ ನಾನು ನಿಮ್ಮಕ್ಕನು ಹೊರಕಾಕಿಯಲ್ಲ ಲೋ. ನಿಮ್ಮಕ್ಕ ಗಂಡಂಬಿಟ್ಟು ಬಂದವಳಕಲ್ಲ ಪಾಪ, ಒಂದೆರಡು ದಿನ ಇದ್ದೋಲಿ ಅಂತೇಳಿ ನಾನ ಸುಮ್ಕಿವ್ನಿಕಲ್ಲ. ಆ ಹೆಣ್ಮಗಿಗೂ ಹಿಂಗೆ ಅಂತೀಯಲ್ಲ, ನನ್ನ ಮನೆ ಇದು ಅನ್ನೋ ಥರ. ಅಯ್ಯೋ ಲೋಪರ್ ನನ್ನ ಮಗನೇ. ಹಾಂ, ಚಿಕ್ಕ ವಯಸ್ಸಲ್ಲಿ ನನ್ನ ಮಗ ಚೆನ್ನಾಗಿರ್ಲಿ ಅಂದ್ಬಿಟ್ಟು ನಾವು ಹಣ ಆಸ್ತಿ ಮಾಡಿಟ್ಟಿದ್ದೆ ತಪ್ಪಲ್ಲ. ಬೆಳೀತಾ ಬೆಳೀತಾ ಅದೇನೋ ಅಂತಾರಲ್ಲ, ಹಾಂ, ಹುಡ್ತಾಗಿ ಚಿಕ್ಕದಾಗಿದ್ದಾಗಲೇ ಏನು ಮಾಡಬಾರ್ದಂತೆ, ನಾವು ವಯಸ್ಸಾಗಿ ಸಾಯೋವರೆಗೂ ಏನು ಮಾಡಬಾರ್ದು ಅನ್ನೋದಕ್ಕೆ ಇದೇ ಉದಾಹರಣೆ ನೋಡು. ನಂದು ಮನೆ ಅಂತ ಹೇಳ್ತೀಯಲ್ಲ ಪಾಪ.
ಹೌದು, ನಂದ ಮನೆ. ಅದೇನಾರು ನಿಂದಾಗ್ಬಿಟ್ಟಿದ್ರೆ ನೀನು ಇಷ್ಟೊತ್ಕೊಂಡು ಇಟ್ಕೊಂತಿದ್ದೇನಾ? ಮಾರ್ಬಿಟ್ಟು ಮಗಳಿಗೆ ಇಪ್ಪತ್ತು ಸಾವಿರ ಕೊಟ್ಟು ನೀನು ತಿಂದು ಉಂಡು ತೇಗಿ ಹಾಂ ಓಡ್ಬಿಡು. ನನಗೇನು ಗೊತ್ತಿಲ್ಲ ಅಂತ ಮಾತಾಡ್ಬೇಡ. ಇದು ನಂದ ಐತಿ, ಗುಡಿಸ್ಲಾದ್ರೂ ನಂದ ಐತಿ, ಇಲ್ಲ ಅಂದ್ರೂ ಒಂದು ಮೂರ್ನಾಲ್ಕು ಲಕ್ಷಕ್ಕೆ ಹೋಗುತ್ತಾ. ಆಗ ಜಾಗ ಎಲ್ಲ ಸೇರಿ ತಿಗಾ ಮುಚ್ಕೊಂಡು ನಾನು ಹೇಳ್ದಂಗೆ ಕೇಳ್ಕೊಬಿದ್ದೀರಾ, ಅಟ್ಟಿಯಾಗಿರ್ರಿ. ಇಲ್ವಾ ನೀವು ಕೂಲಿ ಮಾಡ್ಕೊಂಡು ಬಾಡಿಗೆ ಕಟ್ಕೊಂಡು ಜೀವನ ಮಾಡ್ತೀರಿ ಅಂದರೆ ಹೊರಕೋರಿ. ಆದ್ರೆ ನಿನ್ನ ಮಗಳು ಮಾತ್ರ ದುಡ್ದದ್ದು ನಾಲ್ಕು ಸಾವಿರ ರೂಪಾಯಿ ನಂಗೆ ಇದು ತಿಂಗಳ ಹತ್ತು ದಿನಕ್ಕೆ ನಾಲ್ಕು ಸಾವಿರ, ನಾಲ್ಕು ನಾಲ್ಕು ಮೂರ್ಲ ಹನ್ನೆರಡು. ಹ್ಞೂ ಮೂವತ್ತು ದಿನ ದುಡ್ದುಬಿಟ್ಟು ನನ್ನ ಕೈಯಾಗ ತಂದ್ಕೊಡೋಣ ನಿನ್ನ ಮಗಳು, ಸರಿಯಾ?
ಉದ್ದಾರ ಆಗಕ್ಕಿಲ್ವೋ? ಉದ್ದಾರ ಆಗಕ್ಕಿಲ್ಲ ನೀನು. ಹ್ಞೂ ಅವನ್ನೇ ಇವತ್ತು ಕೆಟ್ಟಡ್ಕಂಗೆ ಮಾತಾಡ್ತಿದ್ದಿ, ಉದ್ದಾರ ಆಗಕ್ಕಿಲ್ಲ. ಹ್ಞೂ ಬಿಟುಕ್ಲಾಡಿ ಮಿಟುಕ್ಲಾಡಿ ಹೆಂಗ್ ನಿಂತವಳು ನೋಡ. ಹಾಂ ದೊಡ್ಡವ್ರು ಇರು, ಚಿಕ್ಕವ್ರು ಯಾರು ದೊಡ್ಡವ್ರು ಯಾರು ಮದುವೆ ಆಗ್ಬೇಕಿರು. ಹಾಂ ನಾಲ್ಕು ವರ್ಷ ಮೂರು ವರ್ಷ ದೊಡ್ಡಕ್ಕ ಚಿಕ್ಕತ್ತ ಅಂತ ಗೊತ್ತಿಲ್ದಂಗೆ ಆಗ್ತಾಳೆ. ದೊಡ್ಡವ್ರನ್ನ ಆಗ್ಬೇಕು ಹೊರ್ತು ಚಿಕ್ಕವ್ರನ್ನ ಆಗಬಾರ್ದು. ಹ್ಞೂ ಸುಖ ಸಂಸಾರ ಚೆನ್ನಾಗಿರುತ್ತೇನ, ಹಾಳಾಗೋಯ್ತಿರಿ.
ಓಹೋ, ನೀನು ನನ್ನ ನಿನ್ನ ಗಂಡನ್ನ ನಾಲ್ಕು ವರ್ಷ ದೊಡ್ಡವನ್ನೇ ಮದುವೆ ಆಗಿದ್ದಿ, ಏನು ಬಳವೆ ಮಾಡ್ತಿದ್ದಿ? ನಿನ್ನ ಮುಸುಡಿಗಷ್ಟ ಅಕ್ಕ ಗಂಡಂಬಿಟ್ಟು ಅಪ್ಪನ ಮನ್ಯಾಗ ಬಂದು ಕುಂತೋಳು ನೀನು. ಹಾಂ, ಸೋಕಿವಾಲಿ ಕಲ್ತ್ಕೊಂಡು ಇಂಥವೆಲ್ಲ ಮಾಡ್ಕೊಂಡು ಮಾಡ್ಕೊಂಡು ನೀನೇನು ಮಾತಾಡ್ತಿ? ತಿಕಾ ಮುಚ್ಕೊಂಡು ಕುತ್ಕೊಬೇಕಷ್ಟೇ. ಅವನ ಅಲ್ಲಿ ಮಗಳೇ ಅಲ್ಲಿ ಮಾತಾಡಬಾರ್ದು, ಮಾತಾಡಿರಿ ಅಂದ್ರೆ ಹೊರಕ ಅಟ್ಟುದು ಈಗಲೇ ಹೇಳಕತ್ತಾನೆ.
ಅದೆಂಗಲ್ಲ ಅದೆಂಗಲ್ಲ ಆಟ್ಬಿಡ್ತೀನಿ ನಮ್ಮ ಅಪ್ಪನ ಮನೆ ಜಾಗಕ್ಕಲ್ಲ. ಹಾಂ ಪಿತ್ರಾರ್ಜಿತ ಆಸ್ತಿ ನಾನು ಕೇಸ್ ಹಾಕ್ತೀನಿ. ಹಾಂ ಅದ್ರಾಗ ನಂಗೂ ಎರಡು ಎಕರೆ ಕೊಡ್ಬೇಕಾಗುತ್ತೆ, ನಾನು ಮಾತ್ರ ಸುಮ್ಮನೆ ಬಿಡೋಲ್ಲ ಅಲ್ಲ ಕಲವು.
ಏನ ನಿಮ್ಮ ಅಪ್ಪನ ಮನೆ ತಾತನ ಮನೆ ಆಸ್ತಿ ಏನ ಅದು? ನಮ್ಮಪ್ಪ ನಮ್ಮಪ್ಪ ಸಂಪಾದನೆ ಮಾಡಿ ನಮ್ಮವ್ವ ಸಂಪಾದನೆ ಮಾಡಿ ನಾನು ಯಾವಾಗ ಎಷ್ಟು ಒಂದು ನಾಲ್ಕು ವರ್ಷ ಇದ್ದಾಗಿಂದ ನೀ ಅವ್ರ ಜೊತೆ ಕೂಲಿ ಕೊಯ್ತಿದ್ದೆ ಕಣ, ಹೋಗು ತಿಕಾ ಮುಚ್ಕೊಂಡು. ಹಾಂ, ಸಾಲೆ ಬಿಟ್ಟು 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 ನಮ್ಮವ್ವ ಎಮ್ಮೆ ಮೇಯ್ಸಕ್ಕೆ ಕಳ್ಸೋಳು, ಎಮ್ಮೆ ಹಾಲು ಕರ್ಸೋಳು, ಎಲ್ಲನೂ ಮಾಡೇ ನಾನು ತಕೊಂಡಿರೋದು ಕಣ. ಹಾಂ, ಬಂದ್ಬಿಟ್ಲು ಮಿಟುಕ್ಲಾಡಿ ಈಗಲೇ ಹೇಳಕ್ಕ ಬೊಗ್ಳಕ್ಕ ಬೊಗಣಿ ಮುಚ್ಕೊಂಡು ಹೋಗ್ತೀರ. ಹ್ಞೂ, ಪಿತ್ರಾರ್ಜಿತ ಆಸ್ತಿ ಅಂತ ಯಾಕೋಗು ಕೇಸ? ಹಾಂ, ನಿನ್ನ ಯಾರು ಬೇಡ ಅಂತಂದ್ಮೇಲೆ ನಡಿ ಸಿಂಚು, ನಾವಿಬ್ರು ಮದುವೆ ಆಗಿವಿ. ಹಾಂ, ಊರಾಗೆಲ್ಲ ಸುತ್ತಾಡ್ಕೊಂಬರುವಂತೆ ನಡಿ, ಬಟ್ಟೆ ಚೇಂಜ್ ಮಾಡಿ ಬರೋಗು.
ಸರಿ ರೀ ಆಯ್ತು. ಯವ್ವಾಲೋ ಕೂದ್ಲಿಲ್ಲ ಕಲ ಆಕೀಗ ಅಂತೇಳಿ ಹೋಗಿ ಮದುವೆ ಆಗಿ ಬಂದಿದ್ಯಲ್ಲ ರೀ ಬೇರೆ ಅಂತಳಲ್ಲ, ಊರಾಗ ಬೇರೆ ಸುತ್ತಾಡ್ಸಿಯಲ್ಲ. ಇವಾಗ ನಮ್ಮ ಮಾನ ಮರ್ಯಾದೆ ಹೋಗಿರೋ ಸಾಕಾಗಲ್ವಲ್ಲ, ರೋಡಲ್ಲೆಲ್ಲ ಆಡ್ಕೊಂಡು ನಗಿತಾರಕಲ್ಲ, ಬ್ಯಾಡಕಲ್ಲ ಪಾಪ.
ಓಹೋ, ನೀನು ಏನು ಹೈಟೆಕ್ ಫಿಗರ್ ನನ್ನ ಮಗನ ಎತ್ಬಿಟ್ಟಿದಿ, ಅದಕ್ಕೆ ಆಡ್ಕೊಂಡು ನಗಿತಾರ. ಹಾಂ, ನನ್ನಂತ ಕ್ಯಾಪ್ರ ನನ್ನ ಮಗಂಗೆ ಆ ಹುಡ್ಗಿ ಸಿಕ್ಕಿರೋದೇ ಹೆಚ್ಚೈತಿ ಅಂಥದ್ರಾಗ ಬೇರೆ ಏನು ಹೈಟೆಕ್ ಫಿಗರು ಎತ್ಬಿಟ್ಟವನಿ ಅಂದ್ಬಿಟ್ಟು ಅಯ್ಯೋ ಊರಲ್ಲೆಲ್ಲ ಆಡ್ಕೊಂಬಿಡ್ತಾರೆ ಕಲ. ಹಂಗಾರೆ ನೀನು ನಿನ್ನ ಗಂಡನ್ ಬಿಟ್ಟು ಬಂದೀಯಪ್ಪ, ನಿನ್ನೂ ಆಡ್ಕೊಂತಾರೆ ಹಂಗೆ ಅನ್ಕೊಂಡು ನಿನ್ನ ಗಂಡ ಮನೆಯಾಗ ಹೋದೆ ಇಲ್ಲ ತಾನೆ? ಮುಚ್ಕೊಂಡು ಕುತ್ಕೊಬೇಕು. ಹೋಗಿ ಸಿಂಚು, ಹೋಗಿ ಬಟ್ಟೆ ಚೇಂಜ್ ಮಾಡ್ಕೊಂಬರೋ. ಹ್ಞೂ, ನಿನ್ನ ದಿನ ಹಾಕತ್ತಿಲ್ಲ ಅಂತೇವೆ ಬಟ್ಟೆ ಹಾಕೊಂಬರೋ, ಹೋಗು ಪಟ್ನ ಹೋಗು.
ಹ್ಞೂ ಸರಿ ರೀ ಆಯ್ತು. ನಿಂತ್ಕೊಳ್ಳೆ, ಈ ಮನೆ ಹೋಗಕ್ಕೆ ಬಿಡಕ್ಕಿಲ್ಲ ಕಡೆ ಬಿಲ್ಲಾಲಿ. ಹಾಂ ಬಿಲ್ಲಾಲಿ ಬಿಲ್ಲಾಗಿ ತೀ ಬಂದಾಗ ಮರ್ತೀಯ ತೊಡಗಾಲಿ. ಹಾಂ ನಮ್ಮ ಮನೆ ಹಾಳು ಮಾಡಕ ಬಂದಿ ಎಲ್ಲ ನೀನು, ನಾನು ಯಾವ್ದ ಕಣಕ್ಕೂ ಮನೆಗೆ ಬಿಟ್ಕೊಳ್ಳಲ್ಲ ಕಡೆ ನಿನ್ನ.
ಯಾಕ ನೆನ್ನೆ ಚೂರಿ ತೆಗೆದು ಚುಚ್ಚಕ್ಕೆ ಬಂದಿದ್ದು ಮರ್ತೋಗ್ಬಿಡ್ತೇನೆ, ಇವತ್ತು ತೆಗೆದ ಚುಚ್ಚಾಗ್ಬಿಡ್ತೀನಿ. ಸರ್ಕಿದ್ದಕ್ಕ ಸರ್ಖೋ ಅಂತ ಹೇಳಿದ್ದು.
ಯಪ್ಪೋ ಬ್ಯಾಡಪ್ಪೋ, ಇವನು ಭಾಳ ಡೇಂಜರ್ ಇದ್ದಾನ, ತಗಗ ಚುಚ್ಚುಬಿಟ್ಟ ನಮ್ಯಾಗ. ಫಸ್ಟ್ ಇಲ್ಲಿಂದ ಸೈಡಕ್ಕೆ ಹೋಗೋದ ಒಳ್ಳೇದೈತಿ. ಯಾಕೆ ಬೇಕು ನಾನು ಈ ಸವಸ, ಬೇಡಪ್ಪ ಬೇಡ.
ಹೋಗ್ ಚಿಂಚು, ಬಟ್ಟೆ ಹಾಕೊಂಬರೋ, ಹ್ಞೂ ಊರು ಸುತ್ತಾಡ್ಕೊಬರುವಂತೆ. ಮದುವೆ ಆಗಿವಿ ಈಗ ತಾನೇ, ಹ್ಞೂ ಜನಗಳಿಗೆಲ್ಲ ತೋರಿಸ್ಬಾರ್ದೇನ ನಾನು ಮದುವೆ ಆಗಿರೋ ಹುಡುಗಿ ಅಂತೇಳಿ? ನಿನ್ಗೆ ಯಾರು ಹೆಣ್ಣು ಕೊಡ್ತಾರೆ? ಒಳ್ಳೆ ಕೆಪ್ರದುಣ ಇದ್ದಂಗೆ ಇದೆಯೇನೋರು. ಬಾ ಹೋಗಿ ತೋ ಸುತ್ತಾಡ್ಕೊ ಬರುಮ.
ಸರಿ ಜನಾರ್ದನ, ಹಿಂಗ ಹಿಂಗ್ ಬತ್ತಿ ನೋಡ್ತೀರ.
ನರಿಗಳು ನ್ಯಾಯನ ಹೇಳುವಾಗ ಕಿವಿ ಕೊಟ್ಟು ಕೇಳಬೇಕಾ, ಮೊಸಳೆಯು ಕಣ್ಣೀರು ಇಡುವಾಗ ನೋಡಿಕೊಂಡು ಕೂರಬೇಕಾ, ನಡೆದರು ಈ ದಿನ ನಮ್ಮ ಅವ್ವನ್ ಕರಷ್ಟು ಸೂಟ್ ಆಗ್ತೈತಿ. ಒಳ್ಳೆ ಮುಸ್ಲೆ ಗುಳ್ಳೆನರಿ ಗುಳ್ಳೆನರಿ ಎತ್ತಂಗ ಅಳ್ತಾವಳೆ, ಮೊಸ್ಲೆ ಮೊಸ್ಲತ್ತಂಗ.
ನಡಿಯೇ ಬೇ ನಡಿ. ಹಾಂ, ಬಾಡಿಗೆ ಮನೆ ಮಾಡ್ಕೊಂಡಿರೋಮಂತೆ ನಡಿ. ಹಾಂ, ಇವನ ಹತ್ರ ಏನು ಜೀವನ ಮಾಡ್ತಿ? ನಡಿಯೇ ಬೇ ನಡಿ. ಹಾಂ, ಇವನಂತೂ ಇಟ್ಕಿಟ್ಟು ಹಾಕಕ್ಕಿಲ್ಲ, ನಾನಾರು ಕೂಲಿ ಮಾಡ್ಕೊಂಬಂದು ಹಾಕ್ತೀನಿ ನಡಿ.
<laughs> ನಿನ್ನ ಮಗಳು ನಿನ್ನ ಮಗಳು ಕೂಲಿ ಮಾಡ್ಕೊಂಬಂದು ಹಾಕ್ತಾಳಂತೆ, ಹೋಗ ಬೇ ಹೋಗು. ಹಾಂ, ಒಂದಿನ ಇಟ್ಟಿಕ್ಬಿಟ್ಟು ಯವ್ವ ನನ್ನ ಕೈಲಿ ಆಯ್ತಿಲ್ಲವ್ವ, ನಂಗೆ ಸಂಕಟ ಐತಿ ಯವ್ವ, ನಂಗೆ ಜ್ವರ ಬಂದೈತವ್ವ ಅಂತ ಮಕ್ಕಳನ್ನ ನಾಟ್ಕಿತ್ತಿ ಅವಳು. ಅವಳು ಅವಳು ನಿನ್ಗಿಟ್ಟಾಕ್ತಾಳಂತೆ, ಹೋಗ ಬೇ ಹೋಗು. ಹಾಂ ಸಿಂಚು ಬೇಗ ಬಾರೇ, ಏಟೊತ್ತೆ ಮಾಡ್ತೀ ಅಲ್ಲ ಅಲ್ಲಿ ಹೆಂಗ ಹಾಕೊಂಡಿದ್ದೆ ಅದು ಬಿಚ್ಚು ಬರೋಕೆ ಏಟೊತ್ತು ಮಾಡ್ತೀಯ ತಾಯಿ, ಬಾರೇ. ನೀನೇನಾರು ಅನ್ಕಳೆ ಸಿಂಚು, ನಿನ್ನ ಈ ಬಟ್ಟೆಯಾಗ ನೋಡ ನಾನು ಇಷ್ಟಪಟ್ಟಿದ್ದು ನೋಡ. ಹ್ಞೂ, ಒಳ್ಳೆ ಗೊಂಬೆ ಥರ ಕಾಣ್ತೀಯ ಕಣೆ. ಬಾ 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 ಹೋಗೋಣಂತೆ ಬಾ.
ಅತ್ತೆಯರ, ನಾವು ನಿಮ್ಮ ಮಗ ಇಬ್ಬರು ವಾಕ್ ಮಾಡ್ಕೊಂಬರ್ತೀವಿ ಅತ್ತೆ.
ಅಯ್ಯೋ ಅವಕ್ಕೇನು ಗೊತ್ತೈತಿ ವಾಕಿಂಗ್ ಅಂದ, ಬಾರೆ. ಹಾಂ, ಸುತ್ತಾಡ್ಕೊ ಬರೋಣಂತೆ ಬಾ.
ನನ್ನ ಮಗಂಗ ಮಂಗ್ ಬುದ್ಧಿ ಹಚ್ಬಿಟ್ಟು ಮದುವೆ ಆಗಿಯಲ್ಲ, ನೀನು ಮಾತ್ರ ಸುಮ್ಮನೆ ಬಿಡಲ್ಲ, ತೊಡ್ಗಾಲಿ ನೀನು ಮಾಡ್ತೀನಿ ಇದು. ಹ್ಞೂ, ಯಾಕಾದ್ರೆ ಇವ್ರ ಮನ್ಯಾಗ ಮದುವೆ ಅನ್ನೋ ಅನ್ಬೇಕು, ಅನ್ಬೋಸೋ ಥರ ಮಾಡ್ತೀನಿ ರೀ. ತೊಡ್ಗಾಲಿ ತೊಡ್ಗಾಲಿ ಬಿಕ್ನಾಸಿ. ನೋಡೆಯವ ನೋಡೆಯವ ಹೆಂಗೆ ಹೋಗ್ತಾವ ನೋಡೆಯವ, ಕರ್ಕೊಂಡು ಆ ಬಿಲ್ಲಾಲಿನ ಕರ್ಕೊಂಡು ಹೆಂಗೆ ಹೋಗ್ತಾವ ನೋಡ. ಓಲಿ ಓಲಿ ಇರೇ, ಎಷ್ಟು ದಿನ ಸುತ್ತಾಡಿಸ್ತಾನೆ ಅವಳ ನಾಟಕ ಗೊತ್ತಾಗಿ ಅವನೇ ಬಿಡ್ತಾನೆ ಸುಮ್ಕಿರು. ಯವ್ವ, ನನ್ ಬಿಟ್ಟು ಎಲ್ಲಾರು ಮದುವೆ ಆಗ್ಬಿಟ್ರಲ್ಲ ಯವ್ವ, ನಾನು ಇನ್ನ ಮದುವೆ ಆಗ್ಲಿಲ್ವಲ್ಲ ಯವ್ವ, ಎಲ್ಲಾರು ಆಡ್ಕಂತಾರ, ಅದಕ್ಕೆ ನಾನು ಇಲ್ಲಿ ಗೋಡ್ ಬಂದೆ. ಅವಳು ಸಿಂಚನ ನನ್ನ ತಮ್ಮನ್ನ ಆಗ್ಬಿಟ್ಲು ಬಡ್ಡಿ ಮುಂಡೆ. ಈಗ ನಾನು ಹೆಂಗ ಹೋಗಿ ಮಕ್ಕ ತೋರಿಸ್ಲಿ, ಆಡ್ಕಂತೇಳಿ ಅಂದ್ಬಿಟ್ಟು ಅದಕ್ಕೆ ಇಲ್ಲಿ ಬೆಟ್ಟದ ಕುಟದ ಮ್ಯಾಗ ಬಂದು ಕೂತೀನಿ.
ಅಯ್ಯೋ ರೀ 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 ಎದೇಳ್ರಿ, ಇದಕ್ಕೆ ಚಕ್ರಕ್ಕೆ ಇದು ಬೇರೆ ಇಲ್ಲ, ನಾನು ಬೇರೆ ಜಾರಕ್ಕೆ ಅಂದ್ಬಿಟ್ಟು ಹೊಸ್ದಾಗಿ ಪ್ರಯತ್ನ ಮಾಡಕ್ಕೆ ಬಂದೆ, ಇದೇ ಊರಕ್ಕೆ ಬಂದೆ, ಇವಾಗ ತಾನೇ ಬಂದೆ. ಹಾಂ, ಹೊಸ ತಗೊಂಡು ಇರಪ್ಪ ಅಂದ್ಬಿಟ್ಟು ಬ್ಯಾಟನ್ ಹಾಕಿ ಬಂದು ಇದು ಮಾಡ್ತಾ ಇದ್ದೆ, ಅಷ್ಟ್ರಲ್ಲಿ ನೀವೇ ಕುಂತಿರಲ್ಲ, ಎದೇಳ್ರಿ ಎದೇಳ್ರಿ.
ಅಯ್ಯಯ್ಯೋ, ಇದೆ ಅವನಪ್ಪ ಈ ಸೈಕಲ್ ತಂದು ಮಕ್ಕಳ ಮ್ಯಾಕ ಎಸ್ತವನು ಎತ್ತಲ್ಲ, ಜುಟ್ ಕಿಟ್ ಕಿತ್ ಬಂದದು ಎತ್ತಲ್ಲ ಪೋಳಿ ಮಗನ ಎತ್ತು. ಅಯ್ಯಯ್ಯೋ
ಅಯ್ಯೋ ರೀ ರೀ ಎತ್ತದೆ ಎತ್ತದೆ ಬರ್ರಿ, ಎದಲ್ರಿ ಮ್ಯಾಕ ಎದಲ್ರಿ ಮ್ಯಾಕ. ನಾನು ಈ ಊರು ಮಲ್ಲಿಕಮ್ಮನ ಮಗ ಮನೋಜ ಮನೋಜ. ಎದಲ್ರಿ ನಿಧಾನಕ್ಕೆ ಎದಲ್ರಿ. ಅಯ್ಯಯ್ಯೋ ಈ ಅಮ್ಮಂಗೆ ಏನಾಯ್ತಪ್ಪ ಹಾಂ ಈ ಹುಡುಗಿಗ?
ಹ್ಞೂ ಹೌದು, ಈ ಅಮ್ಮ ನನ್ನ ವಯಸ್ಸಾಗಿರೋ ಮುದ್ಕಿ. ಹಾಂ, ಈ ಅಮ್ಮ ಈ ಅವ್ವ ಈ ಮುದ್ಕಿ ಅನ್ಬಿಡತ್ತಾಗ ಎತ್ತ ನಿನ್ ಮನ್ ಕೈವಾಗ ಫಸ್ಟು ಆ ಸೈಕಲ್ ಎತ್ತಿದೆ ಮನುಷ್ಯರು ಎತ್ತೋ, ನಿನ್ ಸೈಕಲ್ ಬದಲಾಗ್ಬಿಡ್ತಲ್ಲ ನಿನ್ಗೆ ಅಥು. ನೀನು ಯಾವ ಮಲ್ಲಿಕಮ್ಮನ ಮಗ ಆದ್ರೇನು ಯಾರಾದ್ರೇನು ಎತ್ತಲ. ಯಪ್ಪ ಯಪ್ಪ ಯಪ್ಪ, ಈ ಮೈ ಕೈ ನೋವು ಸರಿಯಾಗಿ ಹೊಡಿತಲ್ಲಪ್ಪ ಗಾಡಿ ಬಂದು. ಇದೇನು ಸೈಕಲ ಇಲ್ಲ ಅಂದ್ರೆ ಬರ್ರನ ಇದ ಹೇಳಪ್ಪ. ಅಯ್ಯಯ್ಯೋ, ನನಗಂತೂ ನಡ ನೋಯ್ತೈತಲ್ಲೋ ನಿನ್ ಮನ್ ಕಾಯ್ವಾಗ, ನಿಂಗೆ ಬರಬಾರ್ದು ಬರ.
ಅಯ್ಯೋ ರೀ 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 ತಪ್ಪೈತ್ರಿ ತಪ್ಪೈತ್ರಿ, ನಾವೇನು ಬೇಕು ಬೇಕಂತ ಮಾಡಿಲ್ರಿ. ಹಾಂ, ಅದು ನಮ್ಮ ಊರಕ್ಕೆ ಬಂದಲ್ಲ ಅವಾಗ ಹಿಂಗೆ ಬೆಟ್ಟದ ಮ್ಯಾಗ ಒಂದು ರೌಂಡ್ ಹೊಡಿಬೇಕು ಸೈಕಲಾಗ ಅನ್ನೋದು ನಂದು ಆಸಿತ್ತು. ಅವಾಗ ಹುಡುಗರೆಲ್ಲ ಎತ್ಕೊಂಡು ಆಡುವ, ನಾನು ಇಂಥವೆಲ್ಲ ತಗೋಬೇಕು ಅಂತೇಳಿ ಆಸಿತ್ತು. ನಾನು ಬೆಂಗಳೂರಕ್ಕೆ ಹೋಗಿ ಜೀವನ ಮಾಡ್ತಿದ್ನಲ್ಲ, ಇರು ತಂದೀನಿ ಇದು ಆಡ್ಕೊಂಡು ಅಟ್ಟಿಯಾಕ ಹೋಮ ಅನ್ಕ ಬಂದು ನನ್ನ ಕಾರ್ ಅಲ್ಲ ಬಿಟ್ಟು ಬಂದು ನೋಡ್ರಿ ಹಿಂಗೆ ಆಗೋಯ್ತು.
ನಿನ್ ಕಾರಾಗಾರ ಬಾ, ನೀನು ಏರೋಪ್ಲೇನ್ ಆಗಾರ ಬಾ. ಹಾಂ, ಇಲ್ಲಿ ಯಾರು ಹೇಳ್ತಿ ಕಾರಾಗ ಬಂದೀನಿ ಅಂತೇಳಿ. ಹ್ಞೂ, ಕಾರ್ ಸೋಕಿ ಇಲ್ಲ ಯಾರಿಗೂ ಇಲ್ಲ ಕಣ, ಕಾರಾಗ ಬಂದಿಕಂತ್ರಿ ಅಂತೆ. ನೀನು ಯಾವ್ದ್ರಾಗಾರ ಬಾ, ಕಾರಾಗಾರ ಬಾ, ಏರೋಪ್ಲೇನ್ ಆಗ ಬಾರ, ಯಾರು ಕೇಳಕ್ಕಿಲ್ಲ. ಅದನ್ನ ಬಿಟ್ಟು ಹಿಂಗೆ ಬಂದು ಗುದ್ರಿಸ್ಬಿಡೋದೇನ? ಹ್ಞೂ, ಅಟಕನ ತಿನ್ನಕ್ಕಿಲ್ಲ ಬಿಡು ನಿಮ್ಮಂಥ ಮನುಷ್ಯರು. ಯವ್ವ ನಡ ಹೆಂಗ್ ನೋಯ್ತೈತಿ ಗೊತ್ತಾ? ಹ್ಞೂ, ಮನುಷ್ಯರಿಗೆ ಸಂಕಟ ತಿರೋ ಗೊತ್ತಿರುತ್ತೆ, ನಿಮ್ಮಂತಿರ್ಗೆ ಹೆಂಗೆ ಗೊತ್ತಾಗುತ್ತಾ?
ನಾನೇನಪ್ಪ ಒಂದು ದಿನ ಆಕ್ಸಿಡೆಂಟ್ ಮಾಡ್ಕೊಂಡು ಹುಡುಗಿ ಕೈಯಾಗ ಪರಂಬ ಎರ್ರ ಮೇಲೆ ಓಡಿಸ್ಕೊ ಬಗ್ಗಿಸ್ಕೊಂತವ್ನಿ, ನಂಗೆ ಇದು ಬೇಕಿತ್ತೆ ಸುಮ್ಕಿರೋದು ಬಿಟ್ಟು ಏನೇನೋ ಅಂತಾರಲ್ಲ. ಹ್ಞೂ, ಬಂದು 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 ಊರಾಗ ಪ್ರಯತ್ನ ಮಾಡ್ಬೋದಿತ್ತು, ಇನ್ನು ಊರಾಗ ಕೊಳಕ ಕಾಲಿಟ್ಟಿಲ್ಲ, ಈ ಹೆಣ್ಮಗಿನ ಕೈಲಿ ಬೈಸ್ಕೋಬೇಕು ನಾನು. ಅಯ್ಯೋ ನಂದೆಂತ ಹಣೆ ಬರ.
ಹಾಯ್ ವೀಕ್ಷಕರೇ, ಈ ಹುಡುಗ ಮಲ್ಲಿಕಮ್ಮನ ಮಗ ಮನೋಜ. ಇವನ್ ಎಂಟ್ರಿ ಕೊಡ್ಸಿದ್ದಿಲ್ಲ, ಅದಕ್ಕೆ ಕೊಡಿಸ್ತಾನ್ರಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.